ಲಿಂಬು ಒಟ್ಟಿಗೆ ಓಡಿ, ಲಿಂಬು ಒಟ್ಟಿಗೆ ಓಡಿ. ಚಮಚದಿಂದ ಲಿಂಬು ಬೀಳಿಸ್ಬೇಡಿ. ಓ
ಅಲ್ಲಿ ಪುರುಷರಿಗೆ.
ಆ ಕೆಲವರು ಇಲ್ಲಿಂದ ಹೊರಡುವ ಹೊತ್ತಿಗೆ ಬಿದ್ದಿತ್ತು. ಹೋಗಿ ಹೋಗಿ ಹೋಗಿ, ಗುರಿಯನ್ನು ಮುಟ್ಟಿ. ಹೋಗಿ ಗುರಿಯನ್ನು ಮುಟ್ಟಿ, ವೇಗವಾಗಿ ಮುಟ್ಟಿ. ಲಿಂಬುವನ್ನು ಬೀಳಿಸ್ಬೇಡಿ, ಚಮಚ ಬಾಯಲ್ಲಿ ಕಚ್ಚಿ ಇಟ್ಕೊಳ್ಳಿ. ಓಡಿ, ಹಾರ್ಕೊಂಡು ಓಡಿ. ಎಸ್ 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 ನೋಡಿ, ನಿಧಾನ ಹೋಗಿ, ನಿಧಾನ ಹೋಗಿ, ಹಾರ್ಕೊಂಡು ಹೋಗಿ. ಇನ್ನು ಅವಕಾಶ ಉಂಟು, ಅವಕಾಶ ಇದೆ, ಅವಕಾಶ ಇದೆ. ನೋಡಿ, ಎಸ್, ವಾ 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 ವಾ. ಸೋಲನ್ನು ಒಪ್ಪಿಕೊಳ್ಳೋದಿಲ್ಲ, ನಾನು ಬಿದ್ರು ಕೂಡ ಓಡ್ತೇನೆ. ವಾರೆ ವಾ ವಾ ವಾ. ಸುಧಾಕರ್ ರಮೇಶ್ ನಡುವೆ ಬಲವಾದ ಪೈಪೋಟಿ. ಎಸ್, ವಾ ವಾ ವಾ. Ready, on your mark, start. Yes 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 yes, very good, very good, very good. Start. ಹೋಗಿ. ವಾರೆ ವಾ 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 ವಾ. ಬಿದ್ರು ಬಿಡಬೇಡಿ, ಎದ್ದು ಓಡಿ. ಹೋಗಿ ಹೋಗಿ ಹೋಗಿ. Yes yes yes, come on, very good, very good. ಮೂವರಿಗೆ ಆಯ್ಕೆ ಆಗ್ಲಿಕ್ಕೆ ಅವಕಾಶ ಇದೆ. ಫಸ್ಟ್, ಸೆಕೆಂಡ್, ಥರ್ಡ್ ಬಂದ ಮೂವರಿಗೆ ಆಯ್ಕೆ ಆಗ್ಲಿಕ್ಕೆ ಅವಕಾಶ ಇದೆ. Very good. ನೇರವಾಗಿ ಫೈನಲ್, ಮೂವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಪ್ರಥಮ, ದ್ವಿತೀಯ, ತೃತೀಯ. ಎಸ್, ರೆಡಿ. ನೋಡಿ, ಆ ಕಡೆ ಇರೋದು ಫಸ್ಟ್ ಟೀಮಿಗೆ ಇದು ಚೇರು, ಎರಡನೇ ಟೀಮಿಗೆ ಇದು ಚೇರು, ಮೂರನೇ ಚೇರ್ ಇದು, ನಾಲ್ಕನೇ ಟೀಮಿಗೆ ಇದು, ಐದನೇ ಟೀಮಿಗೆ ಇದು, ಕೊನೆಯಲ್ಲಿರೋ ಟೀಮಿಗೆ ಇದು. ನೆಲ ಸ್ವಲ್ಪ ಏರುಪೇರುಂಟು, ಓಡುವಾಗ ಸ್ವಲ್ಪ ಜಾಗ್ರತೆ. ನೋಡಿ, ಓಕೆ, ನೋಡಿ, ಇದು ಮನೋರಂಜನೆಗಾಗಿ, ಮನೋರಂಜನೆಗಾಗಿ ತಕೊಳ್ಳಿ, ಅದನ್ನ ಜಾಸ್ತಿ ಸೀರಿಯಸ್ ಆಗಿ ತಕೊಳ್ಬೇಡಿ. ರೆಡಿ, ಆನ್ ಮಾರ್ಕ್. ಓಡಿ ಬರ್ತಾ ಇದ್ದಾರೆ. ಜೋರಾಗಿ ನೋಡ್ಕೊಂಡು ಬನ್ನಿ, ನಿಧಾನ ಬನ್ನಿ. ಇಲ್ಲ ಅಂದ್ರೆ
ಎಸ್, ಎರಡು ಟೀಮ್ ಅವ್ರು ರೆಡಿ ಆಗಿದ್ದಾರೆ. ಎಸ್, ಇದು ಅಂತಿಮ ಹಣಾಹಣಿ, ಲಾಸ್ಟ್ ಮ್ಯಾಚ್, ಫೈನಲ್ ಮ್ಯಾಚ್. ರಿಯಾಜ್ ಅವರ ತಂಡ ಬಲಿಷ್ಠವಾಗಿ ತನ್ನ ದಿಕ್ಕಿನತ್ತ ಎಳೀತಾ ಇದೆ.
Yes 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 yes. ಕೊನೆಯ ನಲವತ್ತೈದು ಸೆಕೆಂಡ್ಗಳು, ಫೋರ್ಟಿ ಫೈವ್ ಸೆಕೆಂಡ್ಸ್, ಕೊನೆಯ ಫೋರ್ಟಿ ಸೆಕೆಂಡ್ಸ್. ಸೈಡ್ ಹೋಗಿ, ಸೈಡ್ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಸೈಡ್ ಹೋಗಿ, ಸೈಡ್ ಹೋಗಿ, ಸೈಡ್ ಸೈಡ್ ಸೈಡ್. ಕೊನೆಯ ಇಪ್ಪತ್ತೈದು ಸೆಕೆಂಡ್ಗಳು, twenty five seconds, twenty five seconds.
ಕೆಲವರು ಇಲ್ಲಿಂದ ಹೊರಡುವ ಹೊತ್ತಿಗೆ ಬಿದ್ದಿತ್ತು. ಹೋಗಿ ಹೋಗಿ ಹೋಗಿ, ಗುರಿಯನ್ನು ಮುಟ್ಟಿ.
ಅಲ್ಲೇ ಬನ್ನಿ, ನೋಡ್ತಾ ಇರಿ, ನೀರು ಹೊರಗಡೆ ಚೆಲ್ಲಬೇಡಿ, ನೀರು ಅಮೂಲ್ಯವಾಗಿರುತ್ತೆ, ಹೊರಗಡೆ ಚೆಲ್ಲಬೇಡಿ.
Yes, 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 yes. Yes, come on. ಅದೇ ಗ್ಲಾಸ್ ಅನ್ನ ತುಂಬಿಸಿಕೊಳ್ಳಬೇಕು. ಗ್ಲಾಸ್ ಅನ್ನ ತುಂಬಿಸಿಕೊಳ್ಳಬೇಕು.